ನಮಸ್ಕಾರ ವೀಕ್ಷಕರೇ, MM Bharat ಟಿವಿಗೆ ಸ್ವಾಗತ ಸುಸ್ವಾಗತ.
ಸರ್, ತಮ್ಮ ಹೆಸರು?
ಬಸವರಾಜ ಪಡ್ಕೋಟಿ, ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷ. ಇವತ್ತೇನು ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಜನ ಏನು SRS ಪಕ್ಕದಲ್ಲಿ ಇವತ್ತು ಸುಮಾರು ಒಂದು 60ಕ್ಕೂ 70 ಶೆಡ್ಗಳು ಹಾಕೊಂಡು ಸುಮಾರು ಒಂದು 3-4 ವರ್ಷದಿಂದ ಇಲ್ಲಿ ಈ ಭಾಗದಲ್ಲಿದ್ದಾರೆ. ಏಕೆ ಏಕೆ ಬಂದು ಏನು ಮುನಿರತ್ನ ನಾಯ್ಡು ಶಾಸಕ, ರಾಜರಾಜೇಶ್ವರಿ ನಗರದ ಶಾಸಕ ರಣಹೇಡಿ ಕೂಡಲೇ ಇಲ್ಲಿ ಬಂದು ಅವನು ನೆನೆಸ್ಕೋಬೇಕಾಗಿತ್ತು. ಹಿಂದೆ ಏನು ಅವನು ಗಾರೆ ಕೆಲಸ ಮಾಡಿ ಈ ಮಟ್ಟದಲ್ಲಿ ಬೆಳೆದಂಥ ಶಾಸಕ ಆಗಿರೋಂಥ ವ್ಯಕ್ತಿ ಇವತ್ತು ಬಡವರು ಹೊಟ್ಟೆ ಮೇಲೆ ಹೊಡೆದು ಇವತ್ತು ಎಲ್ಲ ಧ್ವಂಸಗಳು, ಮನೆಗಳು ಧ್ವಂಸ ಮಾಡಿ ಬೀದಿ ಪಾಲಾಗಿರುತ್ತೆ ನಮ್ಮ ಕಲ್ಯಾಣ ಕರ್ನಾಟಕ ಜನತೆಗಳು, ನಮ್ಮ ಸುರಪುರ ಜನತೆ, ಅದರಲ್ಲಿ ನನ್ನ ಊರಿನ ಜನಗಳು ಇವರೆಲ್ಲ. ಇವತ್ತು ನಮಗೆ ಗೊತ್ತಾಯಿತು, ವಿಚಾರ ಗೊತ್ತಾಯಿತು, ನಮ್ಮ ಕಾರ್ಯಕರ್ತರು ಕರ್ಕೊಂಡು ಇಲ್ಲೆಲ್ಲ ಬಂದು ಹೋರಾಟ ಮಾಡಿ ಅವನ ವಿರುದ್ಧವಾಗಿ FIR copy ಕೂಡ ಕೇಸ್ ಮಾಡಿದ್ದೀವಿ. ನಾಳೆ ಸರ್ಕಾರ ಕೂಡಲೇ ಅವ್ರನ್ನ ಒಳ್ಳೆ ಜಾಗದಲ್ಲಿ ಒಂದು ಮನೆಗಳು ಕಟ್ಕೊಡ್ಬೇಕು, ಅಥವಾ BDA ಕೊಡ್ತಾರೆ ಎಲ್ಲಿ ಕೊಡ್ತಾರೆ ಗೊತ್ತಿಲ್ಲ, ಕೊಡಲೇಬೇಕು. ಇಲ್ಲಾಂದ್ರೆ ನಾಳೆ BJP ಕಚೇರಿ ಮುತ್ತಿಗೆ ಹಾಕ್ತಾ ಇದ್ದೀವಿ. ಇದು ಏನು ಅವ್ನು ಗಡಿಪಾರ, ಏನು ಮುನಿರತ್ನ ನಾಯ್ಡು ಗಡಿಪಾರು ಮಾಡ್ಬೇಕಂತೇಳಿ ನಾವು ಹೋರಾಟ ಮಾಡಿ ಬಂದು ಇಷ್ಟೊತ್ತು. ಮತ್ತು ಕ್ಷಮೆ ಕೇಳಬೇಕು, ನಮ್ಮ ಕಲ್ಯಾಣ ಕರ್ನಾಟಕ ಜನತೆಗೆ ಕ್ಷಮೆ ಕೇಳಬೇಕು ಮುನಿರತ್ನ ನಾಯ್ಡು. ಹಲವಾರು ಕೇಸ್ಗಳಿದೆ, ಹಿಂದೆ ಎಲ್ಲ ಮಾಡಿದ್ದಾನೆ, ಮತ್ತು ಅವ್ನ ಪಾಪದ ಕಡೆ ತುಂಬಿದೆ. ಇವತ್ತು ಅನುಭವಿಸ್ತಾನೆ, ಮುಂದೆ ಪಶ್ಚಾತ್ತಾಪ ಪಡ್ತಾನೆ ಒಂದ್ಸಲ. ಯಾಕಂದರೆ ಬಡವ್ರಿಗೆ ಗೋಳು ಇಟ್ಕೊಂಡ್ರೆ ಯಾರೂ ಉದ್ಧಾರ ಆಗಿಲ್ಲ. ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಕಲ್ಯಾಣ ಕರ್ನಾಟಕ ರೈತರ ಮಕ್ಕಳಿಗೆ, ಬಡವ್ರ ಮಕ್ಕಳು ಇವತ್ತು ಬೀದಿ ಪಾಲಾಗಿದ್ದಾರೆ, ಅವ್ರಿಗೆ ಎಲ್ಲ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಮ್ಮ ಮನವಿ.
ಇದು ಸರ್ಕಾರದ ಜಾಗನ ಅಥವಾ ಮುನಿರತ್ನ ಅವ್ರದ್ದು?
ಇದು BDA ಜಾಗ, ಆ್ಯಕ್ಚುಲಿ ಗೌರ್ಮೆಂಟ್ ಜಾಗ, ಅವ್ರ ಅಪ್ಪನ ಸೊತ್ತಲ್ಲ ಇದು, ಮುನಿರತ್ನದ ಅಪ್ಪನ ಸೊತ್ತಲ್ಲ. ಚುನಾವಣೆ ರಾಜಕೀಯ ಕನ್ನಡದವ್ರು ಓಟ್ ತೊಗೊಂಡು ಇವತ್ತ ಗೆದ್ದಿದ್ದಾನೆ 2-3 ಸಲ. ಕನ್ನಡಿಗರು ಸಪೋರ್ಟ್ ಮಾಡೇ ಇರಬೇಕಾಗಿತ್ತು ಅವನು. ಆಂಧ್ರದಿಂದ ಬಂದ್ಬಿಟ್ಟು ಇವತ್ತ ಉತ್ತರ ಭಾರತೀಯರನ್ನ ಅವ್ರನ್ನೆಲ್ಲ ಸಪೋರ್ಟ್ ಮಾಡ್ಕೊಂಡಿರೋದಲ್ಲ. ನಮ್ಮ ಕಲ್ಯಾಣ ಕರ್ನಾಟಕ ಕನ್ನಡದ ಮಕ್ಕಳಿದ್ದಾರೆ. ಇವತ್ತು 10ನೇ ಮಾಡಿ 15ನೇ ಮಾಡಿ ಮನೆಗಳು ಕಟ್ಬಿಟ್ಟು ಇವತ್ತು ಫುಟ್ಪಾತಲ್ಲಿ ಜೋಪಡಿ ಹಾಕೊಂಡು ಇರೋಕೆ ನೆಮ್ಮದಿಯಿಂದ ಇರೋಕ್ಕೂ ಬಿಡ್ತಾ ಇಲ್ಲ ಇವತ್ತು ರಾಜಕಾರಣಿದವರು. ಕೂಡಲೇ ಅವರಿಗೆ ಸರ್ಕಾರ ಅವ್ರ ಮೇಲೆ ಗಡಿಪಾರು ಮಾಡೋಂಥ ಕೆಲಸ ಮಾಡಬೇಕು.
ಓಕೆ.
ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಗುರು ದೊಡ್ಡಮನಿ ಅಂತ, ನಮ್ಮ ಕರ್ನಾಟಕ ಸೇನೆ ಕಟ್ಟಡ ಕಾರ್ಮಿಕರ ಘಟಕದ ಬೆಂಗಳೂರು ನಗರ ಅಧ್ಯಕ್ಷರು. ಏನು ಈ ದಿನ SRS Peenya second stage SRS ಅಲ್ಲಿ ನಮ್ಮ ರಾಜರಾಜೇಶ್ವರಿ ನಗರದ MLA Munirathna Naidu ಅವರು ನಮ್ಮ ಕಾರ್ಮಿಕರಿಗೆ, ಬಡ ಕೂಲಿ ಕಾರ್ಮಿಕರು, ದಲಿತ ಪರ ಕಾರ್ಮಿಕರು, ಏನು ಸುಮಾರು ಒಂದು 70 ಕುಟುಂಬಗಳು ಇಲ್ಲಿ ನೆಲೆಸಿರುತ್ತಾರೆ. ಏಕಾಏಕಿಯಾಗಿ ಅವರಿಗೆ ನೋಟಿಸ್ ಕೊಡದೇನೆ ಬಂದು JCB ಮುಖಾಂತರ ಮತ್ತೆ ಅವರ ಸಹಚರರಾದ ಗುಂಡಗಳನ್ನು ಕರ್ಕೊಂಡು ಬಂದು ಇಲ್ಲಿ ಮಹಿಳೆಯರ ಮೇಲೆ ಹಲ್ಲೆ ಎಸಗಿ ಮತ್ತೆ ಅವರಿಗಿನ್ನ ಜಾತಿ ನಿಂದನೆ ಮಾಡಿ ಎಲ್ಲ ಸುಮಾರು ಏನು ಗುಡಿಸಲ ನೆಲಸಮ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ಪಾತ್ರೆ ಇರ್ಬೋದು, ಪ್ರತಿಯೊಂದು ಒಡವೆಗಳು ಇರ್ಬೋದು, ಸುಮಾರು ದುಡ್ಡುಗಳನ್ನು ಇಕ್ಕಿದ್ರು ಕಾರ್ಮಿಕರು, ಶ್ರಮಜೀವಿಗಳು ದುಡಿದ್ಬಿಟ್ಟು ಅದು ಕೂಡ ಎಲ್ಲ ನೆಲಸಮ ಮಾಡಿಬಿಟ್ಟು ಇದು ಒಂದು ದೊಡ್ಡ ಘಟನೆ ಆಗಿದೆ. ಅದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಡ್ಕೋಟೆ ಅಣ್ಣನವರು ಬೆಂಗಳೂರಲ್ಲಿ ಪ್ರತಿಯೊಂದು ಕಾರ್ಮಿಕರಿಗೆ ಏನಾದ್ರೂ ನಾವು ಬೆನ್ನೆಲುಬಾಗಿ ನಿಂತು ಹೋರಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ಕೂಡ ಹೋರಾಡಿದ್ದೀವಿ. ನಾಳೆ ಕೂಡ ಮಲ್ಲೇಶ್ವರಂದಲ್ಲಿ BJP ಕಚೇರಿಯನ್ನು ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾಕಂದರೆ BJP ಪಕ್ಷದಿಂದ ಈ ಒಂದು ಏನು ಮುನಿರತ್ನ ನಾಯ್ಡು, ಆಂಧ್ರ ಮುನಿರತ್ನ ನಾಯ್ಡು ಅವರನ್ನು ಅಮಾನತುಗೊಳಿಸಬೇಕಂತ ನಮ್ಮ ಆಗ್ರಹ ಇದೆ. ನಾಳೆ ದಿನ ಹೆಚ್ಚಿನ ಕಾರ್ಮಿಕರು ಎಲ್ಲ ಬೆಂಗಳೂರಲ್ಲಿ ಇರುವಂಥ ಎಲ್ಲ ಕಾರ್ಮಿಕರು ಕರೆ ಕೊಟ್ಟಿದ್ದೀವಿ. ನಾಳೆ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೀತದೆ ಅಂತ ಹೇಳ್ಬೋದು.